ಎಂತ ಹೇಳಿ, ಇದು ಮರ್ತೋಗಿತ್ತು.
ಇದು ಬಲೂನ್ ಬಂದ್ಬಿಟ್ಟು ನಾನು ಮೀಶೋದಲ್ಲಿ ತರಿಸಿರೋದು.
Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನನ್ನ ಮಗಳದು naming ceremony, ಹಾಗಾಗಿ ನಮ್ಮ ಅಕ್ಕನವರು ಮತ್ತು ಕಸಿನ್ ಸಿಸ್ಟರ್ ಎಲ್ಲ ಸೇರಿ ಬಲೂನ್ಸ್ ಎಲ್ಲ ಡೆಕೋರೇಷನ್ ಮಾಡ್ತಾ ಇದ್ದಾರೆ. ಹಾಗೆ ತೊಟ್ಲನ್ನು ಸ್ವಲ್ಪ ಡೆಕೋರೇಷನ್ ಮಾಡ್ತಾ ಇದ್ದಾರೆ. ಇದು ನಾವೇನು ಸಿಂಪಲಾಗಿ ಡೆಕೋರೇಷನ್ ಮಾಡ್ತಾ ಇರೋದು, ಹೂವಲ್ಲೇ ಎಲ್ಲ ಮಾಡಿ. ಇದು ಬಂದು ನಾನು ಆನ್ಲೈನಲ್ಲಿ ಬಲೂನ್ಸ್ ತರಿಸಿದೆ, ಅದು ಸಾಕಾಗಿಲ್ಲ ಅಂತ ಹೊರಗಡೆಲ್ಲೂ ತರಿಸ್ಬಿಟ್ಟು ಬಲೂನ್ ಕಟ್ತಾ ಇದ್ದೀವಿ. ತೊಟ್ಲನ್ನು ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು ಇವರಿಬ್ಬರು ಸೇರಿ.
ಇದು ಬಲೂನ್ ಬಂದ್ಬಿಟ್ಟು ನಾನು ಮೀಶೋದಲ್ಲಿ ತರಿಸಿರೋದು, ಹಾಗಾಗಿ ಸ್ವಲ್ಪ ಕಮ್ಮಿ ಆಯಿತು. ಅವರು ಹಂಡ್ರೆಡ್ ಇರುತ್ತೆ ಅಂತ ಹೇಳಿದರು, ಇದರಲ್ಲಿ ಬರೀ ಫಿಫ್ಟಿ ಇದೆ. ಇದಕ್ಕೆ ಬೇರೆ ಅಂಗಡಿ ಬಲೂನ್ನ ಮಿಕ್ಸ್ ಮಾಡಬೇಕು, ಹಾಗಾಗಿ ಹಾಗೆ ಇಡ್ತೀನಿ. ಡೆಕೋರೇಷನ್ ಆದಮೇಲೆ ತೋರಿಸ್ತೀನಿ ನಿಮಗೂ.
ಡೆಕೋರೇಷನ್ ಎಲ್ಲ ಮಾಡ್ಕೊಬಿಟ್ಟು ರಂಗೋಲಿ ಹಾಕಬೇಕು ಅಂತ ಗುಡಿಸ್ತಾ ಇದ್ದಾರೆ. ಸ್ವಲ್ಪ ಮರದ್ದೆಲ್ಲ ಕಸ ಎಲ್ಲ ಬಿದ್ದಿತ್ತು, ಹಾಗಾಗಿ ಫಸ್ಟ್ ಗುಡಿಸ್ಕೊಬಿಡ್ತೀವಿ ಅಂತ ಗುಡಿಸ್ಕೊಂಡು ರಂಗೋಲಿ ಸ್ಟಾರ್ಟ್ ಮಾಡಿದ್ದಾರೆ ಇವಾಗ. ಹಾಗೆಯೇ ಇಲ್ಲಿ ನಮ್ಮ ದೊಡ್ಡಪ್ಪನ ಮಗಳು ಬಂದು ರಂಗೋಲಿ ಹಾಕ್ತಾ ಇದ್ದಾಳೆ. ಹಿಂದಿನ ದಿನನೇ ಶಾಮಿಯಾನೆಲ್ಲ ಹಾಕ್ಸಾಗಿತ್ತು, ಹಾಗಾಗಿ ರಂಗೋಲಿ ಎಲ್ಲ ಬಿಡ್ತಾ ಇದ್ರು. ಕಸಿನ್ ಸಿಸ್ಟರ್ಸ್ ಎಲ್ಲ ಬಂದಾಗಿತ್ತು. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಈ ವ್ಲಾಗ್ ತುಂಬಾ ಲೇಟ್ ಆಯಿತು ಬರೋದು. ಯಾಕಂತ ಹೇಳಿದರೆ ನಾಮಕರಣ ಆಗಿ ಮರುದಿನನೇ ಅಪೆಂಡಿಕ್ಸ್ ಸ್ಟಾರ್ಟ್ ಆಗಿತ್ತು. ಹಾಗಾಗಿ ಅದರದ್ದು ಆಪ್ರೇಷನ್ ಹಾಸ್ಪಿಟಲ್ ಅಂತ ಹೇಳಿ ವ್ಲಾಗ್ ಹಾಕೋಕ್ಕೆ ಆಗಿರಲಿಲ್ಲ, ವ್ಲಾಗ್ ಮಾಡೋಕ್ಕೂ ಆಗಿರಲಿಲ್ಲ. ವೀಡಿಯೋಸ್ ಮಾಡಿಕೊಂಡಿದ್ದೆ, ಅದು ಎಡಿಟ್ ಮಾಡಿಬಿಟ್ಟು ಇವಾಗ ಹಾಕ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ please like and share, subscribe ಮಾಡೋದನ್ನು ಮರಿಬೇಡಿ. ರಂಗೋಲಿನ ನಮ್ಮಕ್ಕ ಒಬ್ಬಳೇ ಹಾಕ್ತಾಯಿದ್ಲು, ಇವಾಗ ನಾಲ್ಕು ಜನ ಸೇರಿಬಿಟ್ಟು ಹಾಕ್ತಾ ಇದ್ದಾರೆ. ರಂಗೋಲಿ ಹೇಗೆ ಬಂತಂತ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವ್ಲಾಗ್ನ ತುಂಬ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಯಾಕಂತ ಹೇಳಿದರೆ ತುಂಬ ಜನಗಳೆಲ್ಲ ಬಂದಿದ್ದರು. ಹಾಗಾಗಿ ಎಷ್ಟಾಗುತ್ತೆ ಅಷ್ಟು ಕ್ಲಿಪ್ಪಿಂಗ್ಸ್ ತೆಗೆದೀನಿ, ಅಷ್ಟೇ ಆ್ಯಡ್ ಮಾಡ್ತೀನಿ. ಇದು ಬಂದು ನಮ್ಮಣ್ಣ ಪೂಜೆ ಮಾಡ್ತಾ ಇದ್ದಾನೆ, ಸೋದ್ರ ಮಾವನೇ ಪೂಜೆ ಮಾಡಬೇಕು ಅಂತ ಪೂಜೆ ಮಾಡ್ತಾ ಇದ್ದಾನೆ ಇವಾಗ.
ಕಲ್ಲನ್ನು ಅತ್ಲಾಗ ಇತ್ಲಾಗ ತಗೊಳಲ್ಲ.
ಅದು ಕಲ್ಲಲ್ಲ, ಅದು ಮಗು.
ಅದೇ ಆ ಬಾಬುನ ಆ ಕಡೆ ಈ ಕಡೆ ತಗೊಳಲ್ಲ.
ತಗಂತಾರೇನ?
ಬಂಗಾರಿ ಆನ ಮಗನೇ, ಲಿಪ್ಸ್ಟಿಕ್ ಎಲ್ಲ ಹಚ್ಚಿದ್ದೀರಾ, ಮೇಕಪ್ ಮಾಡಿದ್ದೀರಾ? ಹ್ಞೂ, ಸೂಪರ್ ಸೂಪರ್.
ನಾಮಕರಣ ಎಲ್ಲ ಆಯಿತು ಫ್ರೆಂಡ್ಸ್. ಯಾವುದೂ ಕ್ಲಿಪ್ಪಿಂಗ್ ಸರಿಯಾಗಿ ತೆಗೆದಿರಲಿಲ್ಲ, ಹಾಗಾಗಿ ಯಾವುದೂ ಆ್ಯಡ್ ಮಾಡೋಕ್ಕಾಗಿಲ್ಲ. ನಾಮಕರಣ ಎಲ್ಲ ಆದಮೇಲೆ ಫನ್ನಿ ಗೇಮ್ಸ್ ಆಡ್ತಾಯಿದ್ರು ನಮ್ಮ ಅಕ್ಕನವರು, ಹಾಗಾಗಿ ಅದನ್ನು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಯಾವುದನ್ನು ಎಡಿಟ್ ಮಾಡಲ್ಲ, ಎಲ್ಲ ಹೇಗೆ ಹೇಗಿತ್ತು ಅದೇ ಥರ ತೋರಿಸ್ತೀನಿ. ಹಾಗೆ ತುಂಬ ಚೆನ್ನಾಗೂ ಅನ್ನಿಸ್ತಿತ್ತು ಆಟ ಎಲ್ಲ ಆಡುವಾಗ. ನಾಮಕರಣನೂ ಚೆನ್ನಾಗಾಯಿತು.
ನನ್ನೆಲ್ಲ ದೂಡಕ್ ಬಿಡಿ.
ಒಬ್ಬರು ಟಾರ್ಗೆಟ್ ಮಾಡಂಗಿಲ್ಲ, ಹಂಗ್ ಮಾಡಕ್ಕಿಲ್ಲ.
ಅವಳು ಔಟ್, ಇವಳು ಶ್ವೇತಕ್ ಅಲ್ಲ ನೇಮಕ್ ಔಟ್.
ನಂದು ಉದ್ದ ಆಗಿದೆ, ಒಂದು ನಿಮಿಷ.
ಇವಳ ಇಟ್ಟೊತ್ತಾಗ ಕೇಳ್ದಿದ್ರು ಸೀಗ್ ಮಾಡೋ ಶುರು ಮಾಡಿದ್ಲು.
ಮೈ ಹಿಡ್ಕೊಂಡು ಆಯ್ತಾ, ಮೈ ಹಿಡ್ಕೊಂಡು ಹೊಡೀರಂತಾಯ್ತಾ ಈಗ?
ನೀನ್ ಬಲ ಇದ್ದೆ.
ಎಲ್ಲರದು ಒಂದೇ ಕಾಲಿಗೆ ಕಟ್ಟೆ, ಉಲ್ಟಾ ಪಲ್ಟಾ ಕಟ್ಟಬೇಡ.
ಏ ನಾನೇ ಫಸ್ಟ್ ಹೊಡ್ದಳು.
Ready steady.
ಏ ಬಾ ಏ ಬಾಲೆ ಕಣೆ.
ಕೈ ಹಿಂಗಿಟ್ಕೊಂಡು ಕಣೆ, ಕೈ ಇಟ್ಕೊಳಂಗಿಲ್ಲ.
ಹೌದಾ?
ನವ್ಯನಮ್ಮ ಬೇಡ ಬೇಡ ಅನ್ಬೇಕಾಯ್ತಾ ಯಾರು ದುಡ್ಡು ಕೊಟ್ರೆ?
ಹಾ ಹಾ ಸ್ಟಾರ್ಟ್.
ಎಲ್ಲರೂ ಇಲ್ಲ, ನವ್ಯಕ್ಕನೀಗ ನಂದು ನೇಮಿದು ಒಟ್ಟಿಗೆ ಬ್ಲಾಸ್ಟ್ ಆಯ್ತು.
ಡೆಕೋರೇಷನ್ಗಂತ ಬಲೂನ್ ತೊಗೊಂಬಂದಿರೋದ್ರಲ್ಲೇ ಆಟ ಆಡ್ತಾಯಿದ್ರು. ಆಟಾಡಿ ಎಲ್ಲ ಆದಮೇಲೆ ನಮ್ಮ ಚಿಕ್ಕಪ್ಪ ಅವರು ಮನೆಗೆ ಹೊರಡ್ತಾಯಿದ್ರು. ಹಾಗಾಗಿ ಅವ್ರಿಗೆ ಬಾಯ್ ಹೇಳಿಬಿಟ್ಟು ಕಳಿಸಿದ್ವಿ ಮನೆಗೆ, ಅವ್ರ ಮನೆಗೆ. I hope ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.